ಸರ್, which and politics ಅನ್ಸೋದಿಲ್ವಾ ಇದು ಮತ್ತೆ?
ನಾಳೆಯ ದಿನ, ಅಯ್ಯೋ ನಾಳೆ ದಿನ ಕೊಡ್ತೀನಿ ಬನ್ನಿ, ನಾಳೆ ಹನ್ನೊಂದು ಗಂಟೆಗೆ ಬನ್ನಿ. ಭಾಳ ವಿಷಯ ಇದೆ. ನಾನು ಮೊನ್ನೆ ಒಂದು ಮಾತು ಹೇಳಿದ್ದೀನಿ, ಈ ಸರ್ಕಾರದಲ್ಲಿರ್ತಕ್ಕಂಥ ಕೆಲವು ಪೊಲೀಸ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ದರೋಡೆಕೋರರು ಅಂತ ಹೇಳಿದ್ದೇನೆ. ಅದರ ದಾಖಲೆಗಳನ್ನು ನಾಳೆ ದಿನ ಬಿಡುಗಡೆ ಮಾಡ್ತೀನಿ, ಬನ್ನಿ. ನಾಳೆ ಮಾತಾಡೋಣ, ನಾಳೆ ಬನ್ನಿ ಹನ್ನೊಂದು ಗಂಟೆಗೆ.
ಸರ್ ಮತ್ತೇನಾದ್ರು ವಿಚಾರಣೆ ಕರೆದಿದ್ದಾರಾ ಸರ್? ಸರ್ ಸರ್
ಹಾಂ, ಹೌದು, ಕಾನೂನು ವ್ಯಾಪ್ತಿನಲ್ಲಿ ನಡೀತದೆ.
ನಿಮಿಷ ಬೈ, ಏ ತಡಿಯಪ್ಪ ಒಂದು ನಿಮಿಷ. ಅಯ್ಯ,
ಸರ್
ಎಫ್ ಐ ಹೌದು, ಎಫ್ ಐ ಆರ್ ಹಾಕಿದ್ದಾರೆ. ಈ ಇವರು ಈ ಅಧಿಕಾರಿಗಳನ್ನ ಇಟ್ಕೊಂಡು ಯಾವ ತನಿಖೆ ಮಾಡಿಸ್ತಾರೆ?
ಹ್ಮ್
ಎಫ್ ಐ ಆರ್ ಆಗಿದೆ, ತನಿಖೆ ಆಗಿ ನಡೀತಿದೆ, ನೋಡೋಣಂತೆ.
ನಾನು ಇದನ್ನ ಎದುರಿಸೋದಕ್ಕೆ ರೆಡಿ ಅನ್ನೋ ಹೇಳಿಕೆಯನ್ನು ಪದೇ ಪದೇ ಹೇಳ್ತಾ ಇದ್ದಾರೆ
ಸರ್ ಮತ್ತೆ ಮತ್ತೇನಾದ್ರು ವಿಚಾರಣೆ
ಯಾರು ಅರ್ಧ ರಾತ್ರಿ ಬೆಚ್ಚ ಬಿದ್ದು ಕುತ್ಕೋತಾರಲ್ಲ.
ಅವರೇ ಮುಖ್ಯಮಂತ್ರಿಗಳು.
ಸರ್ ಮತ್ತೇನಾದ್ರು ವಿಚಾರಣೆ ಕರೆದಿದ್ದಾರಾ ಸರ್?
ಮೊನ್ನೆ ರಾತ್ರಿನೂ ಮೊನ್ನೆ
ಮೈಕಲ್
ಸರ್
ರಾತ್ರಿನೂ ಅರ್ಧ ರಾತ್ರಿಲಿ ಎದ್ದು ಡಾಕ್ಟರ್ ಕರ್ಸ್ಕೊಂಡ್ರಲ್ಲ, ಹೆದರಿಕೆಯಲ್ಲಿ ಕರ್ಸ್ಕೊಂಡ್ರು, ಯಾಕೆ ಕರ್ಸ್ಕೊಂಡ್ರಂತೆ?
ಏ ತಡಿ ಒಂದು ನಿಮಿಷ,
ಸರ್ ಮತ್ತೆ ವಿಚಾರಣೆ ಕರೆದಿದ್ದಾರೆ ಸರ್?
ನನ್ ಮತ್ತೆ ಬರೋ ಅಂತ ಅವಶ್ಯಕತೆ ಇಲ್ಲ. ಅವ್ರೇನು ಕೇಳಿದ್ದಾರೆ ಎಲ್ಲ ಕೊಟ್ಟಾಗಿದೆ. ಯಾರು ಗಾಬರಿ ಆಗಬೇಡಿ. ಪಾಪ ನಿಮ್ಗೆ ಏನಾದ್ರು ನನ್ನ ಗಂಡಾಂತರ ಅಂತೇಳಿ ಅನುಕಂಪನ ಪಡಬೇಡಿ ನನ್ನ ಮೇಲೆ.
ಓಕೆ.
ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೀನಿ, ನಾಡಿನ ಜನತೆಗೆ ಹೇಳ್ತೇನೆ, ಯಾರೋ ನಮ್ಮ ಮಾಧ್ಯಮದ ಸ್ನೇಹಿತರು ಕುಮಾರಸ್ವಾಮಿಗೆ ಸಂಕಷ್ಟ ಅಂತ ಹೇಳಿದ್ರೆ ಕುಮಾರಸ್ವಾಮಿಗೆ ಯಾವ ಸಂಕಷ್ಟವೂ ಬರಲ್ಲ ಅಂತ ತಪ್ಪು ಮಾಡಿಲ್ಲ.
ಓ ತಡಿ ಮಾರ ಒಂದು ನಿಮಿಷ ಮಾತಾಡ್ಲಿ.
ನಾಡಿನ ಜನತೆಗೆ ಹೇಳ್ತೇನೆ, ನಮ್ಮ ಮಾಧ್ಯಮದ ಸ್ನೇಹಿತರು ಭಾಳ ಜನ ಇದ್ದೀರಿ ನನಗೆ ಆತ್ಮೀಯರು. ಏನಪ್ಪಾ ನಮ್ಮ ಕುಮಾರಣ್ಣಂದು ಏನಾಯ್ತು ಅಂತ ನೀವು ಯಾರು ಅನುಕಂಪ ಪಡಬೇಡಿ, ನನಗೇನೂ ಆಗಲ್ಲ. ನಾಳೆ ದಿನ ಬನ್ನಿ ಹನ್ನೊಂದು ಗಂಟೆಗೆ, ಹಲವಾರು ವಿಷಯಗಳನ್ನು ಸುದೀರ್ಘವಾಗಿ ಚರ್ಚೆ ಮಾಡೋಣ.